ನನ್ನೆಲ್ಲ ಸಹೃದಯಿ ವೀಕ್ಷಕರಿಗೆ ನಮಸ್ತೆ. ಏನಪ್ಪ ಇವನು ಬೆಂಗಳೂರು ಟ್ರಾಫಿಕ್ನ ತೋರಿಸ್ತಿದ್ದಾನೆ ಅಂತ ಅಂದ್ಕೊಂಡ್ರಾ? ಬೆಂಗಳೂರಲ್ಲಿರೋ ಗೊರಗುಂಟೆಪಾಳ್ಯ ಇದು. ತುಮಕೂರು, ಚಿತ್ರದುರ್ಗ, ಶಿವಮೊಗ್ಗ, ಬಳ್ಳಾರಿ, ಮಂಗಳೂರು, ಧರ್ಮಸ್ಥಳ ಹೀಗೆ ನಾನಾ ಊರುಗಳಿಗೆ ಹೋಗುವಂತಹ NH 4 ಇದು. ನಾನು ತುಮಕೂರಿಗೆ ಹೊರಡಬೇಕು ಅಂತ ಗೊರಗುಂಟೆಪಾಳ್ಯದಲ್ಲಿ ಬಸ್ಗೆ ಅಂತ ವೆಯ್ಟ್ ಮಾಡ್ತಿರುವಾಗ ನನಗಾಗಿರುವಂತಹ ಅನುಭವನ ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ. ಇಲ್ಲಿ ಗೊರಗುಂಟೆಪಾಳ್ಯ ಮೆಟ್ರೋ ಸ್ಟೇಷನ್ ಕಾಣಿಸ್ತಿದೆಯಲ್ಲ, ಅದ್ರ ಪಕ್ಕದಲ್ಲೇ ಇರುವಂತಹ ಬಸ್ ಸ್ಟಾಪ್ ಅಂದರೆ ತಪ್ಪಾಗುತ್ತೆ, ಬಸ್, ಆಟೋ, ಬೈಕ್ ಎಲ್ಲದರ ಸ್ಟಾಪ್ ಇದು. ವಯಸ್ಸಾಗಿರೋರಿಗೆ, ಅಂಗವಿಕಲರಿಗೆ, ಅಂಧರಿಗೆ ತುಂಬ ಕಷ್ಟವಾಗಿರೋ ಜಾಗ. ನಾನಾ ಊರುಗಳಿಂದ ಬೆಂಗಳೂರಿಗೆ ಕೆಲಸ ಹುಡುಕಿ ಬರುವಂತಹ ಉದ್ಯೋಗಿಗಳು ಸಂಜೆ ಆಗ್ತಿದ್ದಂಗೆ ಮನೆಗೆ ಹೊರಡೋಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಪಕ್ಕದಲ್ಲೇ ಶಿವನ ದೇವಸ್ಥಾನ ಇದ್ದರೂ ಶಿವ ಆರಾಮಾಗಿ ಕೂತಿದ್ದಾನೆ. ಶಿವ ಅಂತೂ ನಮ್ಮ ಸಮಸ್ಯೆನ ಬಗೆಹರಿಸಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಕ್ರಮ ತಗೊಳ್ಬೇಕು. BMTC bus ಪ್ರಯಾಣಿಕರು, KSRTC ಪ್ರಯಾಣಿಕರು ತುಂಬ ಕಷ್ಟಪಟ್ಕೊಂಡು ನಂಬರ್ನ ಅಥವಾ ಬೋರ್ಡ್ನ ಹುಡುಕಿ ಬಸ್ ಹತ್ತಿ ಕೂತ್ಕೊಳ್ಳೋ ಅಷ್ಟರಲ್ಲಿ ಅವರ ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕಾಗಿರುತ್ತೆ. ನನಗಿದೊಂದು ಆಶ್ಚರ್ಯ, 2025ರಲ್ಲೂ ಕೂಡ ನಮ್ಮ ಟ್ರಾಫಿಕ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ ಯಾಕಿನ್ನೂ ಗಮನ ಹರಿಸಿಲ್ಲ? ಕೂಡಲೇ ನಮ್ಮ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಪ್ರಯಾಣಿಕರಿಗೆ ಅನುಕೂಲ ಆಗೋವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಯಾವುದೇ ಅಪಘಾತಗಳಾಗಕ್ಕೆ ಮುಂಚೆನೇ ಇಲ್ಲೊಂದು ಸ್ಕೈ ವಾಕರ್ ನಿರ್ಮಾಣ ಮಾಡಿ ಅಥವಾ ಅಂಡರ್ ಪಾಸ್ ನಿರ್ಮಾಣ ಮಾಡಿ. ಈ ವಿಡಿಯೋ ನೋಡಿರೋರು ಖಂಡಿತ ಸುಮ್ಮನೆ ಕೂರಬೇಡಿ, ಶೇರ್ ಮಾಡಿ. ಇಲ್ಲಿ ಆದಷ್ಟು ಬೇಗ ಒಂದು ಪರಿಹಾರ ಹುಡ್ಕೋಣ. ಇದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ. Thank you, ಎಲ್ಲರಿಗೂ ಒಳ್ಳೆಯದಾಗಲಿ.